ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರಿಗೆ ಈ ನಿಮ್ಮ ವಿನಯ್ ಕುಮಾರ್ ಮಾಡುವ ನಮಸ್ಕಾರಗಳು. ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಕ್ಷಣಕ್ಕೊಂದು ತಿರುವನ್ನು ಪಡ್ಕೊಳ್ತಾ ಇದೆ. ಪ್ರಾರಂಭದಲ್ಲಿ ಎಲ್ಲೋ ಶುರುವಾದಂಥ ಈ ಒಂದು ಪ್ರಕರಣ ಮತ್ತು ಈಗ ಸದ್ಯಕ್ಕೆ ಎಲ್ಲೋ ಹೋಗಿ ನಿಂತ್ಕೊಳ್ತಾ ಇರ್ತಕ್ಕಂಥದ್ದು. ಆದರೂ ಕೂಡ ಇಡೀ ಕರ್ನಾಟಕ ಕೂಡ ಕಾತರಿಸಿ ಕಣ್ಣು ಅರಳಿಸಿ ನೋಡ್ತಂಥ ಈ ಒಂದು ಕೇಸು ಸಂಬಂಧಪಟ್ಟಂತೆ ಕ್ಷಣಕ್ಕೊಂದು ತಿರುವು, ದಿನಕ್ಕೊಂದು ತಿರುವನ್ನು ಪಡ್ಕೊಳ್ತಾ ಇದೆ. ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಸದ್ಯಕ್ಕೆ ಏನು ಸಾಕ್ಷಿದಾರ ಬಂದಿದ್ದ, ಆ ಸಾಕ್ಷಿದಾರನನ್ನೇ ಕೂಡ ಬಂಧಿಸುವಂಥ ಪ್ರಯತ್ನ ಸದ್ಯಕ್ಕೆ ಆಗಿದೆ. ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ, ಈಗ ಮಾಸ್ಕ್ ಮ್ಯಾನ್ ಅಂತ ಏನು ಕರೀತಾ ಇದ್ದು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವನನ್ನೇ ಕೂಡ ಈಗ SIT ತಂಡದವರು ಈಗ ಬಂಧಿಸಿದ್ದಾರೆ. ಇವತ್ತು ಈ ಒಂದು ವ್ಯಕ್ತಿಯನ್ನು SIT ತಂಡದವರು ಕೋರ್ಟ್ಗೆ ಹಾಜರುಪಡಿಸಿದ್ದು, ಅವರ ಒಂದು ವಿಚಾರಣೆ ನಡೆಸಿದ ಬಳಿಕ ಮಾಸ್ಕ್ ಮ್ಯಾನನ್ನು ಅವನ್ನೇ ಅರೆಸ್ಟ್ ಮಾಡಿರ್ತಾರೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನಂದರೆ ಸುಮಾರು ಶವಗಳನ್ನು ನಾನು ಹೂತಿಟ್ಟಿದ್ದೀನಿ, ನಾನು ಅಲ್ಲೇ ಕೆಲಸ ಮಾಡ್ತಿದ್ದೆ, ನಾನು ಸುಮಾರು ಹೆಣ್ಣುಮಕ್ಕಳುಗಳ ಶವಗಳನ್ನೆಲ್ಲ ಹೂತಿಟ್ಟಿದ್ದೀನಿ, ಮಹಿಳೆಯರ ಶವಗಳನ್ನ ಹೂತು ಇಟ್ಟಿದ್ದೇನೆ ಅನ್ನೋ ವಿಚಾರವಾಗಿ 17 ಪಾಯಿಂಟನ್ನು ಗುರುತು ಮಾಡಿರ್ತಾನೆ ಈ ವ್ಯಕ್ತಿ. ಆದರೆ ಯಾವುದೇ ಒಂದು ಬಲವಾದ ಒಂದು ಸಾಕ್ಷಿ ಸಿಗೋದಿಲ್ಲ. ಆದರೂ ಕೂಡ SIT ತಂಡದವರು ಮತ್ತು ಸರ್ಕಾರ ಪ್ರತಿಯೊಬ್ಬರು ಕೂಡ ಇಡೀ ಕರ್ನಾಟಕ ಜನತೆ ಈ ಒಂದು ವ್ಯಕ್ತಿಯ ಮೇಲೆ ನಿಗಾ ಇಟ್ಟಿದ್ದರು. ಈತ ಏನು ಹೇಳ್ತಾ ಇದ್ದಾನೆ, ಈತ ಹೇಳ್ತಿರೋ ಮಾತು ನಿಜ ಇರ್ಬೋದು ಅನ್ನೋ ವಿಚಾರವಾಗಿ. ಆದರೂ ಕೂಡ SIT ಅವರಿಗೆ ಸ್ವಲ್ಪ ಈತನ ಬಗ್ಗೆ ಸ್ವಲ್ಪ ಡೌಟ್ ಇದ್ದೇ ಇತ್ತು. ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಬೆಳಗ್ಗೆ 10 ಗಂಟೆಯಿಂದ ಇವತ್ತು ಬೆಳಗ್ಗೆವರೆಗೂ ಈತನನ್ನು ಸುದೀರ್ಘವಾದ ಒಂದು ವಿಚಾರಣೆಗೆ ಒಳಪಡಿಸ್ತಾರೆ. ಇದರ ಬಗ್ಗೆ ಮಾಸ್ಕ್ ಮ್ಯಾನನ್ನು ಒಂದು ಇವತ್ತು ಬಂಧಿಸಿ ದೂರುದಾರ ತನ್ನ ತಪ್ಪೊಪ್ಪಿಗೆಯನ್ನು ಹೇಳಿರ್ತಾನೆ. ಇದರ ಬಗ್ಗೆ SIT ಕೂಡ ಇದರ ಬಗ್ಗೆ ಈತನ ಆರೋಪ ಸುಳ್ಳು, ಈತ ಸುಳ್ಳು ಆರೋಪವನ್ನು ಮಾಡ್ತಾ ಇದ್ದಾನೆ ಅಂತ ಸಾಬೀತುಪಡಿಸ್ತಾರೆ. ಯಾಕೆ ಅಂದರೆ ಸುಮಾರು ಕಡೆಗಳಲ್ಲಿ ಈತ ಪಾಯಿಂಟ್ ಮಾಡಿ ತೋರಿಸಿರ್ತಾನೆ, ಸುಮಾರು 17 ಪಾಯಿಂಟ್ ಮಾಡಿರ್ತಾನೆ. ಆದರೆ ಒಂದೋ ಅಥವಾ ಎರಡೋ ಒಂದು ಪಾಯಿಂಟಲ್ಲಿ ಮಾತ್ರ ಮೂಳೆ ಸಿಗುತ್ತೆ, ಅದನ್ನು ಕೂಡ ಪರೀಕ್ಷೆಗೆ ಒಳಪಡಿಸ್ತಾರೆ. ಸುಮಾರು ಬದಲಾವಣೆಗಳು ಕೂಡ ಕಂಡುಬರ್ತವೆ. ಆದರೆ ಈತನನ್ನು ಭೀಮಾ ಅಂತ ಹೇಳ್ಬಿಟ್ಟು ಗುರುತಿಸಿರ್ತಾರೆ. ಈತನನ್ನು ಒರಿಜಿನಲ್ ಹೆಸರನ್ನು ಯಾರೂ ಕೂಡ ರಿವೀಲ್ ಮಾಡಿರೋದಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಇವನ ಹೆಸರು CN Chinnaiah alias Chinnaiah ಅಂತ ಹೇಳ್ಬಿಟ್ಟು ಪೊಲೀಸ್ ಮೂಲಗಳಿಂದ ತಿಳಿದು ಬರುತ್ತೆ. ಈತನನ್ನು ಎನ್ಕ್ವೈರಿ, ಈತನ ಮೂಲನ ಎನ್ಕ್ವೈರಿ ಮಾಡೋಕ್ಕೆ ಅಂತ ಹೋದಾಗ ಈತ ನೀಡಿದ ಮಾಹಿತಿ ಕೂಡ ಎಲ್ಲ ಸುಳ್ಳು ಎಂದು ಇವನನ್ನು ಪೂರ್ತಿ SIT ಪೊಲೀಸರು ಇವಾಗ ಇವನು ಆರೋಪ ಮಾಡ್ತಿರೋದಿಲ್ಲ, ಪ್ರತಿಯೊಂದು ಮಾಹಿತಿ ಕೂಡ ಸುಳ್ಳು, ಯಾವುದೂ ಕೂಡ ನಂಬಲಿಕ್ಕೆ ಅರ್ಹವಾಗಿಲ್ಲ ಅಂತ ಹೇಳಿ ಇವತ್ತು ಇವನ್ನ SIT ಅವರು ಬಂಧಿಸಿ ಈತನನ್ನು ಕೋರ್ಟ್ಗೆ ಹಾಜರುಪಡಿಸುವಂಥ ಪ್ರಯತ್ನ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರ್ ಅವರು ಏನು ಹೇಳಿದ್ದಾರೆ ಅಂತಂದರೆ, ವಿಧಾನಸಭೆಯಲ್ಲೂ ಕೂಡ ಇವರು ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣ ಸುದ್ದಿಯಾಗಿತ್ತು. ಇಡೀ ದೇಶ ಇಂದು ಪ್ರಕರಣವನ್ನು ಗಮನಿಸ್ತಾ ಇದೆ. ಜುಲೈ 3ನೇ ತಾರೀಕು 2025 ಅನಾಮಿಕ ವ್ಯಕ್ತಿ ಬರ್ತಾನೆ, ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದ. ನೂರಾರು ಶವಗಳನ್ನು ಧರ್ಮಸ್ಥಳದ ವಿವಿಧೆಡೆ ನಾನು ಹೂತಾಕಿದ್ದೆ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಹಾಗೂ ಅತ್ಯಾಚಾರ ಕೊಲೆಗಳನ್ನು ಮಾಡಿದ ಶವಗಳನ್ನು ನಾನು ತಂದುಕೊಟ್ಟು ಜೀವ ಬೆದರಿಕೆ ಹಾಕಿ ನನ್ನಿಂದ ಊತ ಹಾಕ್ಸಿದ್ರು ಅಂತ ಹೇಳ್ಬಿಟ್ಟು ಈತನ ಒಂದು ಆರೋಪವನ್ನು ಮಾಡಿರ್ತಾನೆ. ತನಗೆ ನಿರಂತರ ಜೀವ ಬೆದರಿಕೆ ಒಡ್ಡಿ ಶವಗಳನ್ನು ಊತ ಹಾಕ್ಸಿದ್ದಾರೆ, ನನಗೆ ಇಷ್ಟ ಇರಲಿಲ್ಲ ಎಂದು ದೂರ ಕೂಡ ಕೊಡ್ತಾನೆ. ಹಾಗೂ ತನ್ನ ಕುಟುಂಬಕ್ಕೆ ರಕ್ಷಣೆ ನೀಡುವಂತೆ ಕೂಡ ಈತ ಹೇಳಿರ್ತಾನೆ. ಪ್ರಕರಣದ ಬಗ್ಗೆ ನ್ಯಾಯಾಧೀಶರು ತನಿಖೆ ನಡೆಸುವಂತೆ ಸೂಚಿಸಿದರೂ ಕೂಡ ನ್ಯಾಯಾಧೀಶರ ಸೂಚನೆಯಂತೆ ಪೊಲೀಸರು ತನಿಖೆಗೆ ಮುಂದಾಗಿರ್ತಾರೆ. ಈ ವೇಳೆ ಮಹಿಳಾ ಆಯೋಗ SIT ರಚಿಸುವಂತೆ ಕೂಡ ಒಂದು ಪತ್ರವನ್ನು ಕೂಡ ಸರ್ಕಾರಕ್ಕೆ ಬರೆದಿರುತ್ತೆ. ಅತ್ಯಾಚಾರ ಮತ್ತು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ತಂಡ ರಚಿಸಿ ತನಿಖೆ ನಡೆಸುವಂತೆ ಉಲ್ಲೇಖಿಸಲಾಯಿತು. ಇದಾದ ಬಳಿಕ CM Siddaramaiah SIT ತನಿಖೆ ಆದೇಶ ಮಾಡ್ತಾರೆ. ಬಳಿಕ ಎಲ್ಲ ಒಂದು ತನಿಖೆ ನಡೆದರೂ ಕೂಡ ಈತ ಈಗ ಸುಳ್ಳನ್ನು ಹೇಳ್ತಾ ಇದ್ದಾನೆ. ಈತ ಮಾಡಿರೋ ಆರೋಪಗಳೆಲ್ಲ ಶುದ್ಧ ಸುಳ್ಳು ಅನ್ನೋ ವಿಚಾರವಾಗಿ ನಿನ್ನೆಯಿಂದ ಈ SIT ತನಿಖೆ ಆರಂಭವಾಗಿ ನಿರಂತರವಾಗಿ ಈತನನ್ನು ಒಂದು ವಿಚಾರಣೆಗೆ ಒಳಪಡಿಸ್ತಾರೆ. ಆಗ ತಾನು ತಪ್ಪೊಪ್ಪಿಗೆ ತಾನು ಸುಳ್ಳನ್ನು ಹೇಳಿದ್ದೇನೆ, ತನ್ನಲ್ಲಿ ಒತ್ತಡ ಇತ್ತು ಅನ್ನೋ ವಿಚಾರವಾಗಿ ಈತ ಮಾಹಿತಿಯನ್ನು ಕೊಡ್ತಾನೆ. ಯಾಕೆ ಈ ಒಂದು ಪ್ರಕರಣ ಯಾವುದೇ ಒಂದು ತಿರುವು ಪಡ್ಕೊಳ್ತಿದ್ರು ಸಾಕ್ಷಿ ಕೂಡ ಸಾಕ್ಷಿದಾರ ಏನು ಬಂದಿದ್ದ, ಆತ ಹೇಳ್ತಿರುವಂಥ ಮಾಹಿತಿ ಶುದ್ಧ ಸುಳ್ಳು ಅನ್ನೋ ವಿಚಾರಕ್ಕೆ ಆತ ತಪ್ಪೊಪ್ಪಿಗೆಯನ್ನು ಕೊಟ್ಟಿದ್ದಾನೆ ಅನ್ನೋ ಮಾಹಿತಿ ಬಂದಿರೋದ್ರಿಂದ ಆತನನ್ನು ಸದ್ಯಕ್ಕೆ ಪೊಲೀಸರು ನ್ಯಾಯಾಲಯಕ್ಕೆ ಒಪ್ಪಿಸಿರ್ತಾರೆ. ನ್ಯಾಯಾಲಯ ಏನೋ ಒಂದು ತೀರ್ಮಾನ ತಗೊಳುತ್ತೆ, ಅದರ ಮೇಲೆ ಮುಂದಿನ ನಿರ್ಧಾರನ ಏನು ಆಗುತ್ತೆ ಅನ್ನೋದು ಕೂಡ ನಾನು ಕಾಯ್ತಾ ಇದ್ದೀನಿ. ನೀವು ಕೂಡ ನೋಡ್ತಾ ಇರಿ. ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಟ್ವಿಸ್ಟು ಎದುರಾಗ್ಬೋದು ನನಗೂ ಗೊತ್ತಿಲ್ಲ. ನಿರಂತರವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸೋದು ಉತ್ತಮ. ಒಟ್ಟಿನಲ್ಲಿ ಏನೇ ಒಂದು ಪ್ರಕರಣದ ತಿರುಚುವಂಥ ಪ್ರಯತ್ನ ಏನೇ ನಡೆದಿದ್ರೂ ಕೂಡ ಸದ್ಯಕ್ಕೆ ಎಲ್ಲವೂ ಕೂಡ ಬೂದಿ ಮುಚ್ಚಿದ ಕೆಂಡದ ರೀತಿ ಇದೆ. ಕ್ಷಣಕ್ಕೊಂದು ತಿರುವು, ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಹಾಗಾಗಿ ಸದ್ಯಕ್ಕೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಮಾಹಿತಿ ಕೂಡ ಆಚೆ ಬರಬೇಕು ಅಂತ ಈಗ ನ್ಯಾಯಾಲಯ ಏನೋ ಒಂದು ತೀರ್ಮಾನ ತೆಗೆದುಕೊಳ್ಳುತ್ತೆ, ಅದನ್ನಕ್ಕೆ ಎಲ್ಲರೂ ಕೂಡ ಬದ್ಧರಾಗಿರಬೇಕಾಗುತ್ತೆ.